ಕಲಾಸಿಪಾಳ್ಯ ಬಸ್ ಸ್ಟ್ಯಾಂಡ್ನಲ್ಲಿ ಸ್ಫೋಟಕ ಪತ್ತೆಯಾಗಿದೆ. ಬಸ್ ಸ್ಟ್ಯಾಂಡ್ ಬದಿಯಲ್ಲಿ ಜಿಲೆಟಿನ್ ಪ್ಲಾಸ್ಟಿಕ್ ಕವರ್ನಲ್ಲಿ ಪತ್ತೆಯಾಗಿದೆ. ಅಡಗಿಸಿಟ್ಟಿದ್ದಂತಹ 6 ಜಿಲೆಟಿನ್. ಕಲಾಸಿಪಾಳ್ಯ ಬಸ್ ಸ್ಟ್ಯಾಂಡ್ನಲ್ಲಿ ಸ್ಫೋಟಕ ಪತ್ತೆ. ಬಸ್ ಸ್ಟ್ಯಾಂಡ್ ಬದಿಯಲ್ಲಿ ಜಿಲೆಟಿನ್ ಪತ್ತೆಯಾಗಿರೋದು. ಪ್ಲಾಸ್ಟಿಕ್ ಕವರ್ನಲ್ಲಿ ಅಡಗಿಸಿಟ್ಟಿದ್ದ 6 ಜಿಲೆಟಿನ್ ಪತ್ತೆಯಾಗಿದೆ. ಆ ಭಾಗದಲ್ಲಿ ಆತಂಕವನ್ನ ಉಂಟು ಮಾಡಿದೆ. ಈಗ ಬಸ್ ಸ್ಟ್ಯಾಂಡ್ ಬದಿ ಜಿಲೆಟಿನ್ ಪತ್ತೆ ಆಗಿರೋದು. ಕಲಾಸಿಪಾಳ್ಯ ನಿಲ್ದಾಣದಲ್ಲಿ ಈ ಸ್ಫೋಟಕ ಪತ್ತೆಯಾಗಿದೆ. ಪ್ಲಾಸ್ಟಿಕ್ ಕವರ್ನಲ್ಲಿ ಅಡಗಿಸಿಟ್ಟಿದ್ದಂತಹ 6 ಜಿಲೆಟಿನ್. ಕಲಾಸಿಪಾಳ್ಯ ಬಸ್ ಸ್ಟ್ಯಾಂಡ್ ಬಳಿ ಸ್ಫೋಟಕ ಪತ್ತೆಯಾಗಿದೆ. ಯಾರಿಟ್ಟಿದ್ದು ಅನ್ನೋದರ ಬಗ್ಗೆ ಇನ್ನಷ್ಟೇ ಗೊತ್ತಾಗಬೇಕು. ಸದ್ಯ ಪ್ಲಾಸ್ಟಿಕ್ ಕವರ್ನಲ್ಲಿ ಅಡಗಿಸಿಟ್ಟಿದ್ದಂತಹ 6 ಜಿಲೆಟಿನ್ ಅನ್ನ ಪತ್ತೆ ಹಚ್ಚಲಾಗಿದೆ. ಆತಂಕದ ವಾತಾವರಣ ಈಗ ಆ ಪ್ರದೇಶದಲ್ಲಿ. ಜನನಿಬಿಡ ಪ್ರದೇಶ. ಈ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಚೇತನ್. ಇದೀಗ ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿದ್ದಾರೆ. ಚೇತನ್, ಏನಿದು ಜಿಲೆಟಿನ್ ಪತ್ತೆ ಆಗಿರೋದು, ಏನ್ ಡೀಟೇಲ್ಸ್ ಸಿಗ್ತಾ ಇದೆ?
ವೀಣಾ, ಅಂದ್ರೆ 6 ಜಿಲೆಟಿನ್ ಕಡ್ಡಿಗಳು ಮತ್ತು ಒಂದು ಡಿಟೋನೇಟರ್ ಇದೀಗ ಕಲಾಸಿಪಾಳ್ಯ ಬಸ್ ಸ್ಟಾಪ್ ಅಲ್ಲಿ ಪತ್ತೆ ಆಗಿರುವಂತದ್ದು. ಸದ್ಯಕ್ಕೆ ಏನ್ ATC squad ಮತ್ತೆ ಏನ್ ಪೊಲೀಸರು, ಸ್ಥಳೀಯ ಕಲಾಸಿಪಾಳ್ಯ ಪೊಲೀಸರು ಸ್ಥಳಕ್ಕೆ ಭೇಟಿಯನ್ನ ಕೊಟ್ಟು ಒಂದು ಪರಿಶೀಲನೆಯು ಸಹ ನಡೆಸ್ತಿರುವಂತದ್ದು. ಆ ಒಂದು ಜಿಲೆಟಿನ್ ಕಡ್ಡಿಗಳನ್ನ ಯಾಕಾಗಿ ಒಂದು ತರಲಾಗಿತ್ತು, ಏನಾದ್ರು ಟ್ರಾನ್ಸ್ಪೋರ್ಟೇಷನ್ಗೆ ಏನಾದ್ರು ತರಲಾಗಿತ್ತ, ಬೇರೆ ಕಡೆ ತೆಗೆದುಕೊಂಡು ಹೋಗೋದಕ್ಕೆ ಏನು ಅನ್ನೋ ಆಂಗಲ್ ಅಲ್ಲಿ ಇದೀಗ ಇನ್ವೆಸ್ಟಿಗೇಷನ್ ಅನ್ನ ಶುರು ಮಾಡಿದ್ದಾರೆ. ಅದಲ್ದಿರ ಡಿಟೋನೇಟರ್, ಒಂದು ಡಿಟೋನೇಟರ್ ಅನ್ನು ಕೂಡ ಅಲ್ಲಿ ಬಳಸಲಾಗಿರುವಂತದ್ದು. ಜಿಲೆಟಿನ್ ಮತ್ತೆ ಡಿಟೋನೇಟರ್ ಈ ಎರಡು ಏನ್ ಸ್ಫೋಟಕಗಳೇನಿದೆ ಇದೆರಡನ್ನು ಕೂಡ ಏನು ಈ ಕನ್ಸ್ಟ್ರಕ್ಷನ್ ಮಾಡ್ಬೇಕಂದ್ರೆ ಬಂಡೆಗಳನ್ನ ಹೊಡೆಯುವಂತ ಸಂದರ್ಭದಲ್ಲಿ ಈ ಒಂದು ಸ್ಫೋಟಕಗಳನ್ನ ಬಳಸಲಾಗತ್ತೆ. ಅದನ್ನ ಹೊರತುಪಡಿಸಿ ಬೇರೆ ಏನಾದ್ರೂ ಕೃತ್ಯಕ್ಕೆ ಇವರು ಬಳಸೋದಕ್ಕೆ ಏನಾದ್ರು ಟ್ರೈ ಮಾಡಿದ್ರೆ ಏನು ಅನ್ನೋ ಆಂಗಲ್ ಅಲ್ಲಿ ಬೇಸಿಕ್ ಏನ್ ಇನ್ವೆಸ್ಟಿಗೇಷನ್ ಏನ್ ನಡೆಸಬೇಕು, ಆ ಒಂದು ಇನ್ವೆಸ್ಟಿಗೇಷನ್ ಅನ್ನ ಇದೀಗ ಕಲಾಸಿಪಾಳ್ಯ ಪೊಲೀಸರು ಭೇಟಿಯನ್ನ ಕೊಟ್ಟು ಒಂದು ಪರಿಶೀಲನೆಯನ್ನ ನಡೆಸ್ತಿರುವಂತದ್ದು. ಅದಲ್ದಿರ ಆಂಟಿ ಟೆರರಿಸಮ್ ಸೆಲ್ ಏನಿದೆ, ಬೆಂಗಳೂರಿನ ಆ ಒಂದು ಸ್ಕ್ವಾಡ್ ಕೂಡ ಇದೀಗ ಸ್ಥಳಕ್ಕೆ ಭೇಟಿಯನ್ನ ಕೊಟ್ಟಿರುವಂತದ್ದು, ಪರಿಶೀಲನೆಯಲ್ಲಿ ಅಧಿಕಾರಿಗಳು ತೊಡಗಿರುವಂತದ್ದು. ಯಾಕಾಗಿ ತರಲಾಗಿತ್ತು ಅಂದ್ರೆ ಇಲ್ಲಿ ಪ್ರಮುಖವಾಗಿ ಇಬ್ಬರನ್ನ ವಶಕ್ಕೆ ಪಡಲಾಗಿದೆ. ಆ ಇಬ್ರು ಕೂಡ ಅದನ್ನ ಟ್ರಾನ್ಸ್ಪೋರ್ಟ್ ಮಾಡ್ತಿದ್ರು ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಅವರ ವೇಷಭೂಷಣ ಒಂದಷ್ಟು ಡೌಟ್ಫುಲ್ ಆಗಿತ್ತು. ಹೀಗಾಗಿ ಸ್ಥಳೀಯರು ಒಂದು ಪೊಲೀಸರಿಗೆ ಮಾಹಿತಿಯನ್ನ ಕೊಟ್ರು. ಬಂದು ಇಮಿಡಿಯೇಟ್ಲಿ ನೋಡಿದಾಗ ಈ ರೀತಿ ಜಿಲೆಟಿನ್ ಕಡ್ಡಿಗಳು, ಒಟ್ಟು 6 ಜಿಲೆಟಿನ್ ಕಡ್ಡಿ ಮತ್ತು ಒಂದು ಡಿಟೋನೇಟರ್ ಪತ್ತೆಯಾಗಿದೆ. ಪೊಲೀಸರು ಸ್ಥಳಕ್ಕೆ ಭೇಟಿಯನ್ನು ಕೊಟ್ಟು ಒಂದು ಪರಿಶೀಲನೆಯಲ್ಲಿ ಅಧಿಕಾರಿಗಳು ತೊಡಗಿರುವಂತದ್ದು. ವೀಣಾ,
ಚೇತನ್, ಆ ಇಬ್ರು ಎಲ್ಲಿಂದ ಎಲ್ಲಿಗೆ ಟ್ರಾನ್ಸ್ಪೋರ್ಟ್ ಮಾಡ್ತಾ ಇದ್ರು, ಯಾರವರು, ಅವ್ರ ಬಗ್ಗೆ ಏನಾದ್ರೂ ಡೀಟೇಲ್ಸ್ ಸಿಗ್ತಾ ಇದೆಯಾ?
ಆಫರ್ ಅವರಿಬ್ಬರನ್ನು ಕೂಡ ಕಲಾಸಿಪಾಳ್ಯ ಪೊಲೀಸರು ವಶಕ್ಕೆ ಪಡೆದು ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಈ ಬಗ್ಗೆ ಇನ್ನಷ್ಟು ಮಾಹಿತಿ ನಮಗೂ ಕೂಡ ಲಭ್ಯ ಆಗ್ಬೇಕಾಗತ್ತೆ. ಯಾಕಂದ್ರೆ ಈಗಷ್ಟೇ ಅವರನ್ನ ವಶಕ್ಕೆ ಪಡೆದು ಸ್ಟೇಷನ್ಗೆ ಒಂದು ಕರ್ಕೊಂಡು ಹೋಗಿರೋದ್ರಿಂದ ಅವರ ID card ಇರ್ಬೋದು, ಆಧಾರ್ ಕಾರ್ಡ್ ಇರ್ಬೋದು, ಎಲ್ಲ ತೆಗೆದುಕೊಂಡು ಅವ್ರನ್ನ ಪ್ರಾಥಮಿಕವಾಗಿ ಒಂದು ವಿಚಾರಣೆಗೆ ಒಳಪಡಿಸಿದ್ದಾರೆ. ಇನ್ನಷ್ಟು ಅಪ್ಡೇಟ್ ಮಾಹಿತಿ ನಮಗೂ ಕೂಡ ಲಭ್ಯ ಆಗ್ಬೇಕಿದೆ. ಸದ್ಯಕ್ಕೆ ಪ್ರೊಸೀಜರ್ ಏನಿದೆ, ಸುತ್ತಮುತ್ತ ಒಂದು ಪ್ರೊಸೀಜರ್ ಗಳನ್ನ ಮಾಡಿರುವಂತದ್ದು, ಒಂದಷ್ಟು ಚೆಕಿಂಗ್ ಅನ್ನ, ಅಂದ್ರೆ ಬಸ್ ಸ್ಟಾಪ್ ಜನನಿಬಿಡ ಪ್ರದೇಶ, ಹೆಚ್ಚಾಗಿ ಜನ ಓಡಾಡುವಂತಹ ಒಂದು ಪ್ರದೇಶ ಕಲಾಸಿಪಾಳ್ಯ ಆಗಿರುತ್ತೆ. ಹೀಗಾಗಿ ಅಲ್ಲಿ ಬೇಸಿಕ್ ಆಗಿ ಏನ್ ಮಾಡ್ಬೇಕು ಆ ಒಂದು ಕೆಲಸಗಳನ್ನ ಪೊಲೀಸರು ಬಾಂಬ್ ಸ್ಕ್ವಾಡ್ ಎಲ್ಲವನ್ನು ಕೂಡ ತೆಗೆದುಕೊಂಡು ಹೋಗಿ ಪರಿಶೀಲನೆಯನ್ನ ನಡೆಸಿ, ಮತ್ತೆ ಅಲ್ಲಿ ಸುತ್ತಮುತ್ತ ಏನಾದ್ರು ಬೇರೆ ರೀತಿ ಯಾವ್ದಾದ್ರು ಏನಾದ್ರು ಸ್ಫೋಟಕಗಳು ಇದೆಯಾ ಏನು ಅನ್ನೋ ಆಂಗಲ್ ಅಲ್ಲೂ ಕೂಡ ಅಂದ್ರೆ ಅಲ್ಲೂ ಕೂಡ ಪರಿಶೀಲನೆಯನ್ನ ನಡೆಸಿ ಅವರಿಬ್ಬರನ್ನು ಕೂಡ ವಶಕ್ಕೆ ಪಡೆದು ಸ್ಟೇಷನ್ಗೆ ಕರ್ಕೊಂಡು ಹೋಗಿದ್ರೆ ಹೆಚ್ಚಿನ ಮಾಹಿತಿ ನಮಗೂ ಕೂಡ ಲಭ್ಯ ಆಗ್ಬೇಕಿದೆ. ವೀಣಾ.
ಚೇತನ್, ಈಗ ಸ್ಫೋಟಕ ಅಂತಂದ್ರೇನೆ ಸಾಕು ಭಯ ಹುಟ್ಟಿಸ್ಬಿಡತ್ತೆ. ಸೊ ಅಂಥದ್ರಲ್ಲಿ ಆ ಕಲಾಸಿಪಾಳ್ಯದ ಸುತ್ತಮುತ್ತ, ಬಸ್ ಸ್ಟ್ಯಾಂಡ್ ಸುತ್ತಮುತ್ತ ಹೇಗಿದೆ ಪರಿಸ್ಥಿತಿ? ಜನ ಆತಂಕಗೊಂಡಿರ್ತಾರೆ, ಅವರನ್ನು ಕೂಡ ನಿಭಾಯಿಸೋದು ದೊಡ್ಡ ಸವಾಲೆ.
ಹೌದೌದು, ಯಾಕಂದ್ರೆ ಸಹಜವಾಗಿ ಇದು ಆತಂಕವನ್ನ ಮೂಡಿಸುವಂತ ವಾತಾವರಣ. ಯಾಕಂದ್ರೆ ಕಲಾಸಿಪಾಳ್ಯದಲ್ಲಿ ಮಾರ್ಕೆಟ್ ಕೂಡ ಇದೆ, ಕಲಾಸಿಪಾಳ್ಯ ಮಾರ್ಕೆಟ್ ಸಪರೇಟ್ ಆಗಿದೆ, ಮತ್ತೆ ಹೆಚ್ಚಾಗಿ ಜನರು ಓಡಾಡುವಂತಹ ಒಂದು ಪ್ರದೇಶ. ಅದಲ್ದಿರ ಪಕ್ಕದಲ್ಲೇ ವಿಕ್ಟೋರಿಯಾ ಆಸ್ಪತ್ರೆ ಇದೆ, ಮತ್ತೆ ಮೆಟ್ರೋ ನಿಲ್ದಾಣವೂ ಕೂಡ ಅಲ್ಲೇ ನಿಯರ್ ಬೈ ಇರುವಂತದ್ದು. ಎಲ್ಲವೂ ಕೂಡ ಕಲಾಸಿಪಾಳ್ಯ ಬಸ್ ಸ್ಟಾಪ್ಗೆ ನಿಯರ್ ಬೈ ಇರುವಂತದ್ದು. ಹೀಗಾಗಿ ಸಹಜವಾಗಿ ಆತಂಕವನ್ನ ಮೂಡಿಸುವಂತಹ ಒಂದು ವಿಚಾರವಾಗಿರುತ್ತೆ. ಹೀಗಾಗಿ ಪೊಲೀಸರು ಎಲ್ಲ ಆಂಗಲ್ ಅಲ್ಲೂ ಕೂಡ, ಅಂದ್ರೆ ಇವ್ರು ಎಲ್ಲಿಂದ ತರ್ತಿದ್ರು, ಅದನ್ನ ಏನಾದ್ರು ಕನ್ಸ್ಟ್ರಕ್ಷನ್ ವರ್ಕ್ಗೆ ಬಳಸಲಾಗ್ತಿತ್ತ ಅಥವಾ ಬೇರೆ ಏನಾದ್ರು ಕೆಲಸಕ್ಕೆ ಬಳಸಲಾಗ್ತಿತ್ತ ಏನು ಅನ್ನೋ ಆಂಗಲ್ ಅಲ್ಲಿ ಇದೀಗ ಇನ್ವೆಸ್ಟಿಗೇಷನ್ ಅನ್ನ ನಡೆಸ್ತಿರುವಂತದ್ದು.
ರೈಟ್,
ವೀಣಾ.
Thank you Chetan ತಮ್ಮ ಡೀಟೇಲ್ಸ್ಗಾಗಿ.
ಇದು Asianet news network ಪ್ರಸ್ತುತಿ.